ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ಈ ದಿನದ ಲೋಕ ಅದಾಲತ್ನಲ್ಲಿ ಆ, ಸಾಕಷ್ಟು ಪ್ರಕರಣಗಳು ಈಗಾಗಲೇ ರಾಜಿ ಆಗ್ತಾ ಇದೆ. ಸಾಕಷ್ಟು ಕಕ್ಷಿದಾರರು, ವಕೀಲರು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಆ, ಈಗ Principal Civil Judge J M F C ನ್ಯಾಯಾಲಯದಲ್ಲಿ ಓ ಎಸ್ ನಂಬರ್ ಮುನ್ನೂರ ಮೂವತ್ತೈದು ಬಾರ್ ಎರಡು ಸಾವಿರದ ಎರಡು ಪ್ರಕರಣ, ಅಂದರೆ ಡಿಕ್ಲರೇಷನ್ ಮತ್ತು ಮ್ಯಾಂಡೇಟರಿ ಇಂಜಂಕ್ಷನ್ನು, ಅದರಲ್ಲಿ ಎನ್ಕ್ರೋಚ್ಮೆಂಟ್ ಆಗಿತ್ತು. ಎನ್ಕ್ರೋಚ್ಮೆಂಟನ್ನು ಇದು ಮಾಡಿ ಈಗ ಸೆಟ್ಲ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದು ತುಂಬ ಸಂತೋಷದ ವಿಷಯ, ಯಾಕಂದರೆ ಎರಡು ಸಾವಿರದ ಎರಡರ ಮ್ಯಾಟರ್ ನ್ಯಾಯಾಲಯದಲ್ಲಿ ನಡೀತಾ ಇತ್ತು. ಇನ್ನೊಂದು ಪ್ರಕರಣ ಎರಡು ಆರುನೂರ ನಲವತ್ತ್ಮೂರು ಬಾರ್ ಎರಡು ಸಾವಿರದ ಹದಿನಾರು ಅಂತೇಳಿ, ಅದು ಡಿಕ್ಲರೇಷನ್ ಮತ್ತು ಇಂಜಂಕ್ಷನ್ ಸೂಟ್ ಇತ್ತು. ಅದು ಸಹ ಹದಿನೇಳು ಲಕ್ಷ ರೂಪಾಯಿಗೆ ಸೆಟ್ಲ್ಮೆಂಟ್ ಆಗಿದೆ. ಆ, ಮತ್ತೆ ಈಗಾಗಲೇ ಇದೇ ನ್ಯಾಯಾಲಯ, ಒಂದೇ ನ್ಯಾಯಾಲಯದಲ್ಲಿ ಹೇಳಬೇಕಂದ್ರೆ ಎನ್ ಐ ಆಕ್ಟ್ ಮೂವತ್ತೈದು ಕೇಸ್ ಸೆಟ್ಲ್ಮೆಂಟ್ ಆಗಿದೆ. ಅದೇ ರೀತಿ ಬೇರೆ ಬೇರೆ ನ್ಯಾಯಾಲಯದಲ್ಲಿ ಸಾಕಷ್ಟು ಪ್ರಕರಣಗಳು ಜ ಸೆಟ್ಲ್ಮೆಂಟ್ ಆಗಿದೆ. ಆ, ಇನ್ನು ಸಂಜೆ ಒಳಗೆ ಬಹಳಷ್ಟು ಪ್ರಕರಣಗಳು ಸೆಟ್ಲ್ಮೆಂಟ್ ಆಗುತ್ತೆ. ಸಿವಿಲ್ ಸೂಟ್ಸ್ ಇರ್ಬೋದು, ಮೋಟರ್ ವೆಹಿಕಲ್ಸ್ ಇರ್ಬೋದು, ಚೆಕ್ ಬೌನ್ಸ್ ಕೇಸ್ ಇರ್ಬೋದು, ಬರ್ತ್ ಸರ್ಟಿಫಿಕೇಟ್ಸ್ ಇರ್ಬೋದು, I M U act ಇರ್ಬೋದು, ಡಿಕ್ಲರೇಷನ್ ಸೂಟ್ಸ್ ಇರ್ಬೋದು, ಅಥವಾ ಕ್ರಿಮಿನಲ್ ಪ್ರಕರಣಗಳು, ರಾಜಿ ಹೋಗುವಂಥ ಪ್ರಕರಣಗಳು ಸಹ ಸಾಕಷ್ಟು ಪ್ರಕರಣಗಳು ಈಗಾಗಲೇ ರಾಜಿಯಾಗಿದೆ. ಈಗ ನಮಗೆ ಜಸ್ಟ್ ಈಗ ನಾವು ಈಗ ನಿಮಗೆ ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಡಬೇಕು ಅಂತ ಹೇಳಿದ್ರೆ, ಒಂಬತ್ತು ಸಾವಿರದ ಆರುನೂರ ಇಪ್ಪತ್ತೇಳು ಪ್ರಕರಣ ನಾವು ಇವತ್ತು ರಾಜಿಗೆ ಅಂತ ಗುರುತಿಸಿದ್ವಿ. ಅದರಲ್ಲಿ ಐದು ಸಾವಿರದ ನಾನ್ನೂರ ನಲವತ್ತು ಪ್ರಕರಣಗಳು ಈಗಾಗಲೇ ರಾಜಿಯಲ್ಲಿ ರೆಕಾರ್ಡ್ ಆಗಿದೆ. ಇನ್ನು ಸಂಜೆ ಒಳಗೆ ಇನ್ನೂ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಹೆಚ್ಚಿನ ಪ್ರಕರಣಗಳು ಸೆಟ್ಲ್ ಆಗ್ತವೆ. ಇದೊಂದು ಎಲ್ಲರಿಗೂ ಒಂದು ಉತ್ತಮ ಅವಕಾಶ. ಯಾಕಂದ್ರೆ ದಿನ ಸಮಸ್ಯೆಯ ನಡುವೆ ಬದುಕುವ ಬದಲಿಗೆ ಅವರವರ ಪ್ರಕರಣಗಳನ್ನ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಆ, ಮುತುವರ್ಜಿ ವಹಿಸಿ ಸೆಟ್ಲ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ನೆಮ್ಮದಿಯಾಗಿರ್ಬೋದು. ಕಾಂಪೌಂಡೇಬಲ್ ಎನ್ ಐ ಆಕ್ಟ್ ಅಲ್ಲೇ ನಾವೀಗ ಅರವತ್ತೇಳು ಕೇಸ್ ಸೆಟ್ಲ್ಮೆಂಟ್ ಆಗಿದೆ. ಬ್ಯಾಂಕ್ ಸೂಟ್ಸ್ ಎಂಟ್ ಇಪ್ಪತ್ತಾರು ಕೇಸ್ ಆಗಿದೆ. ಇನ್ನು ಎಂ ಯು ಸಿದು ಜಾಯಿಂಟ್ ಮೆಮೊ ಬರಬೇಕಾಗಿದೆ. ಎಕ್ಸಿಕ್ಯೂಷನ್ ಕೇಸು ಅಂದ್ರೆ ಜಾರಿ ಅರ್ಜಿ, ಅಂದ್ರೆ ಜಜ್ಮೆಂಟ್ ಆದ್ಮೇಲೆ ಅದನ್ನ ಎಕ್ಸಿಕ್ಯೂಷನ್ ಹಾಕೊಂಡಿರ್ತಾರೆ, ಅದು ಅರವತ್ತೆರಡು ಕೇಸ್ ಆಗಿದೆ. ಅದರ್ ಸಿವಿಲ್ ಕೇಸಸ್ ಅಂದ್ರೆ ಬೇರೆ ಬೇರೆ ಸಿವಿಲ್ ಪ್ರಕರಣಗಳು ಇಪ್ಪತ್ತೈದು ಆಗಿದೆ. ಅದೇ ರೀತಿ I M U Act two seventy nine, three thirty seven ಎಲ್ಲ ಪ್ರಕರಣಗಳು ಸೇರಿಕೊಂಡು, ಕಾಂಪೌಂಡೇಬಲ್ ಕೇಸಸ್ ಸೇರಿಕೊಂಡು, ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಸೇರಿಕೊಂಡು ಐದು ಸಾವಿರದ ನಾನ್ನೂರ ನಲವತ್ತು ಕೇಸ್ ಈಗ ನಿಮ್ಮ ಜೊತೆ ನಾನು ಮಾತಾಡುವಷ್ಟೊತ್ತಿಗೆ ಸೆಟ್ಲ್ಮೆಂಟ್ ಆಗಿದೆ. ಇದೊಂದು ಉತ್ತಮ ಪ್ರತಿಕ್ರಿಯೆ ಅಂತ ಹೇಳ್ಬೋದು. ವಕೀಲರು ಸಹ ತಮ್ಮ ಕಕ್ಷಿದಾರರೊಂದಿಗೆ ಆ, ಮುಂದೆ ಬಂದು ತಮ್ಮ ಪ್ರಕರಣಗಳನ್ನ ಈ ಲೋಕ ಅದಾಲತ್ನಲ್ಲಿ ಆ, ರಾಜಿ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನ್ಯಾಯಾಧೀಶರು ಮತ್ತು ಅಡ್ವೊಕೇಟ್ ಕನ್ಸಿಲಿಯೇಟರ್ಸ್ ಕೂತು ಆ, ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ. ಅದೇ ರೀತಿ ನೀವು ಪತ್ರಿಕಾ ಮಾಧ್ಯಮದವರು ನಮ್ಗೆ ಹೆಚ್ಚು ಪ್ರಕಟಣೆಯನ್ನು ನೀಡಿ ಪ್ರಚಾರ ನೀಡಿದ್ದೀರಿ ಅನ್ನೋದು ನಮಗೆ ನೋಡಿದ್ರೆ ಗೊತ್ತಾಗ್ತದೆ. ಯಾಕಂದ್ರೆ ಬಹಳಷ್ಟು ಲಿಟಿಗೆಂಟ್ಸ್ ಬಂದಿರೋದ್ರಿಂದ ಆಸ್ ಗುಡ್ ಆಸ್ ಕೋರ್ಟ್ ನಡೀತಾ ಇದೆ ಏನೋ ಅಂತ ಹೇಳುವಷ್ಟು ಗಮನಕ್ಕೆ ಬರುವ ರೀತಿನಲ್ಲಿ ಹೊರಗಡೆ ರಶ್ ಇದೆ.
So I thank each one of you each one of you and all the stakeholders and congratulate each one of you. Thank you, thank you and
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.